ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದಾತ್ಮಜ್ಞಾನಕ್ಕೆ ರೂಪುನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಆತ್ಮೀಯರೇ, ರಾಮಾಯಣ ಪ್ರಿಯರೇ, ಶ್ರೀರಾಮರ ಆರಾಧಕರೇ, ಪುರುಷೋತ್ತಮ ಅನ್ನತಕ್ಕಂತಹ ಪ್ರಶಸ್ತಿ ಯಾರಿಗಾದರೂ ಇದ್ದರೆ ಅದು ಶ್ರೀರಾಮಚಂದ್ರರಿಗೆ. ಈ ಶ್ರೀರಾಮಚಂದ್ರರು ನಾರಾಯಣನೇ, ನಾರಾಯಣ ಅಂಶವೇ, ವೈಕುಂಠದಿಂದ ಆಗಮಿಸಿದ್ದೇ ಹೌದು. ಆದರೆ ಆ ನಾರಾಯಣ ಬಂದಂಥ ವಂಶ ಯಾವುದು? ಆ ನಾರಾಯಣನ ವಂಶ ಯಾವುದು? ಯಾವ ಯಾವ ಮಹಾತ್ಮರು ಅದರಲ್ಲಿ ಆಗಿ ಹೋಗಿದ್ದಾರೆ? ಶ್ರೀರಾಮರ ಹಿಂದಿನ, ಅಂದರೆ ವೈಕುಂಠವಾಸಿಯಾದ ನಾರಾಯಣನಿಂದ ಹಿಡಿದು ಶ್ರೀರಾಮರ ತನಕ ಇರತಕ್ಕಂಥ ವಂಶವನ್ನು ಒಂದು ಸ್ಥೂಲ ದೃಷ್ಟಿಯಿಂದ ನೋಡಬೇಕು ಅನ್ನುವುದು ದೂರದರ್ಶನದ ಅಪೇಕ್ಷೆ. ಕಾರಣ, ಅಯೋಧ್ಯೆಯಲ್ಲಿ ಈ ತಿಂಗಳ 22ನೇ ತಾರೀಕು ಅತ್ಯಂತ ವಿಜೃಂಭಣೆಯಿಂದ ಸ್ಥಾಪನೆಯಾಗ್ತಾ ಇದ್ದಾರೆ ಬಾಲರಾಮಚಂದ್ರರು. ಬಾಲರಾಮರಾದ್ದರಿಂದ ಆ ಬಾಲರಾಮರ ಪ್ರವೇಶದ ಹಿನ್ನೆಲೆಯಲ್ಲಿ ಶ್ರೀರಾಮರ ಆಗಮನ ಹೇಗೆ ಆಗುತ್ತೆ ವೈಕುಂಠದಿಂದ ಅನ್ನುವುದನ್ನು ನೋಡುವುದು ದೂರದರ್ಶನದ ಅಪೇಕ್ಷೆ. ಹೀಗಾಗಿ ಈ ತಿಂಗಳ 8ನೇ ತಾರೀಖಿನಿಂದ ಈ ತಿಂಗಳ 22ನೇ ತಾರೀಖಿನ ತನಕ, ಅಂದರೆ ಒಟ್ಟು 15 ದಿವಸಗಳ ಕಾಲ ನಾರಾಯಣನಿಂದ ಆರಂಭವಾಗಿ ಚತುರ್ಮುಖ ಬ್ರಹ್ಮನಿಂದ ಮುಂದುವರೆದು ಮರೀಚಿಯಲ್ಲಿ ಮುಂದುವರೆದು ಕಶ್ಯಪನಿಂದ ಮುಂದುವರೆದು ಹೀಗೆ ಆ ನಾರಾಯಣನ ವಂಶ ಅನ್ನತಕ್ಕಂಥದ್ದರ ಪ್ರಧಾನ ವ್ಯಕ್ತಿಗಳ ಚಿಂತನೆಗಳನ್ನು ನೋಡತಕ್ಕಂಥ ಕಾರ್ಯಕ್ರಮ ರಾಮಾಗಮನ ಅನ್ನತಕ್ಕಂಥದ್ದು. ಈ ಕಾರ್ಯಕ್ರಮ ಈ 15 ದಿವಸಗಳು ಪ್ರತಿನಿತ್ಯ, ಅಂದರೆ 8ನೇ ತಾರೀಖಿನಿಂದ 22ನೇ ತಾರೀಖಿನ ತನಕ ಪ್ರತಿನಿತ್ಯ ರಾತ್ರಿ 10 ಗಂಟೆಗಳಿಗೆ ಪ್ರಚಾರ ಆಗುತ್ತೆ. ಮಾರನೇ ದಿವಸ ಸಂಜೆ 4 ಗಂಟೆಗೆ ಮತ್ತೆ ಪುನಃ ಪ್ರಸಾರ ಆಗುತ್ತೆ. ಆಸಕ್ತಿ ಇರತಕ್ಕಂಥವ್ರು ದಯಮಾಡಿ ಇದನ್ನು ಅವಲೋಕನೆ ಮಾಡಬೇಕು ಅಂತ ಪ್ರಾರ್ಥನೆ.